ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸ್ಟ್ರೇಟ್ ಪ್ಯಾಂಟ್ ಹೇಗೆ ಕಟ್ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಮೆಜರ್ಮೆಂಟ್ ನೋಡುವ. Length thirty five, hip thirty eight, waist thirty four, ಹಾಗೆಯೇ ಕೆಳಗೆ ಬಾಟಮ್ ಟ್ವೆಲ್. ಇದನ್ನು ನಾವು ಫ್ರಂಟು ಬ್ಯಾಕು ಬೆಲ್ಟ್ ಅಥವಾ ಫ್ರಂಟ್ ಬೆಲ್ಟ್ ಬ್ಯಾಕ್ ಇಲಾಸ್ಟಿಕ್ ಅಥವಾ ಫುಲ್ ಇಲಾಸ್ಟಿಕ್ ರೀತಿ ಕೂಡ ಸ್ಟಿಚ್ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಲೆಂತ್ ತೆಗೆದುಕೊಳ್ತಾ ಇದ್ದೇನೆ. ಲೆಂತ್ ನಮ್ಮದು ತರ್ಟಿ ಫೈವ್. ಇಲ್ಲಿ ಲೆಂತ್ ತೆಗೆದುಕೊಳ್ಳುವಾಗ ನಾವು ಬೆಲ್ಟನ್ನು ಮೈನಸ್ ಮಾಡ್ಕೋಬೇಕು, ಯಾಕೆಂದರೆ ನಾನು ಬೆಲ್ಟನ್ನು ಬೇರೆಯೇ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಅದಕ್ಕೆ ಬೇಕಾಗಿ ಬೆಲ್ಟ್ ನಂದು ಅದರ ಸೈಜ್ ಒನ್ ಇಂಚಿನ ಬೆಲ್ಟ್, ಹಾಗಾಗಿ ಒನ್ ಇಂಚ್ ಮೈನಸ್ ಮಾಡ್ಕೋಬೇಕು. ಇದು ರೆಡಿ ಮೆಜರ್ಮೆಂಟ್ ನಾನೀಗ ತೆಗೆದುಕೊಳ್ತಾ ಇರೋದು. ಮೊದಲಿಗೆ ನಾನು ತರ್ಟಿ ಫೈವಿಂದ ಒಂದು ಇಂಚ್ ಮೈನಸ್ ಮಾಡಿ ತರ್ಟಿ ಫೋರ್ಗೆ ಒಂದು ಮಾರ್ಕ್ ಮಾಡಿಕೊಂಡಿದ್ದೇನೆ. ಆಮೇಲೆ ನಾವು ಶೇಪರ್ ತೆಗೆದುಕೊಂಡು ಹಿಪ್ ಹತ್ತಿರ ಸ್ವಲ್ಪ ಲೈಟಾಗಿ ಶೇಪ್ ಕೊಡಬೇಕು. ಶೇಪ್ ಕೊಟ್ಟಾದ್ಮೇಲೆ ಅಲ್ಲಿಂದಲೇ ನಾವು ನಮ್ಮ ಹಿಪ್ ಸೈಜ್ ಎಲ್ಲ ಅಳತೆ ತೆಗೆದುಕೊಳ್ಬೇಕು. ಮೊದಲಿಗೆ ನಾನು ಹಿಪ್ ಸೈಜನ್ನು ವೇಸ್ಟ್ ಹತ್ತಿರ ತೆಗೆದುಕೊಳ್ಬೇಕು. ನಾವು ವೇಸ್ಟ್ ಹತ್ತಿರ ವೇಸ್ಟ್ ಸೈಜ್ ತೆಗೆದುಕೊಳ್ಬಾರ್ದು. ಮೊದಲಿಗೆ ಹಿಪ್ ಸೈಜ್ ಎಷ್ಟಿದೆಯೋ ಅದರ ನಾಲ್ಕನೇ ಭಾಗ ತೆಗೆದುಕೊಳ್ಬೇಕು. ಇಲ್ಲಿ ಹಿಪ್ ಸೈಜ್ ತರ್ಟಿ ಏಯ್ಟ್, ಅದರ ನಾಲ್ಕನೇ ಭಾಗ ಒಂಬತ್ತುವರೆ ಬರುತ್ತೆ. ಹಾಗೆಯೇ ಕ್ರೋಚ್ ಕೂಡ ಹಾಗೆಯೇ ನಾವು ಹಿಪ್ ಸೈಜೇ ತೆಗೆದುಕೊಳ್ಬೇಕು. ಹಿಪ್ ಹಿಪ್ನ ನಾಲ್ಕನೇ ಭಾಗ ಅಂದರೆ ಒಂಬತ್ತುವರೆನೇ ತೆಗೆದುಕೊಳ್ಬೇಕು. ನಂತರ ನೀಟಾಗಿ ಸ್ಟ್ರೈಟ್ ಲೈನ್ ಎಳೆದುಕೊಳ್ಬೇಕು. ನೋಡಿ, ನಾವು ವೇಸ್ಟ್ ಹತ್ರ ಎಷ್ಟು ತೆಗೆದುಕೊಳ್ಳಿ ಕೊಟ್ಟಿದ್ದೇವೋ ಹಾಗೆಯೇ ಕೆಳಗೆ ಕೂಡ ಒಂಬತ್ತುವರೆನೇ ತೆಗೆದುಕೊಳ್ಬೇಕು. ನಂತರ ಇದನ್ನು ಕೂಡ ಸ್ಟ್ರೈಟ್ ಆಗಿ ಲೈನ್ ಎಳೆದುಕೊಳ್ಬೇಕು. ಇದು ಲೈನ್ ಸ್ಟ್ರೈಟ್ ಆಗಿರಬೇಕು, ಸ್ವಲ್ಪನೂ ಆಚೆ ಈಚೆ ಆಗಬಾರ್ದು. ನೋಡಿ, ಈಗ ನಾವು ಕ್ರೋಚ್ ಹತ್ತಿರ ಒಂದು ಒಂದೂವರೆ ಇಂಚಿನಷ್ಟು ಎಕ್ಸ್ಟ್ರಾ ತೆಗೆದುಕೊಂಡು ಅದಕ್ಕೆ ಕರ್ವ್ ಶೇಪ್ ಕೊಡಬೇಕು. ಇದನ್ನು ನೀವು ಕರ್ವ್ ಮಾರ್ಕಲ್ಲಿ ಕೂಡ ಮಾಡ್ಬೋದು ಅಥವಾ ಶೇಪರ್ ತೆಗೆದುಕೊಂಡು ಕೂಡ ಮಾಡ್ಕೋಬೋದು. ಕೈಯಲ್ಲಿ ನೀಟ್ ಆಗೋದಾದರೆ ಕೈಯಲ್ಲೇ ಮಾಡ್ಬೋದು. ನಂತರ ನಾವು ಇನ್ನರ್ ಪಾರ್ಟ್ ಹತ್ತಿರ ಇಲ್ಲಿ ಹಾಫ್ ಇಂಚ್ ಮೈನಸ್ ಮಾಡ್ಕೋಬೇಕು. ಈ ಥರ ಲೈನ್ ಎಳೆದುಕೊಳ್ಬೇಕು. ಹಾಫ್ ಇಂಚ್ ಮೈನಸ್ ಮಾಡೋದು ಇಂಪಾರ್ಟೆಂಟ್. ಅದೇ ರೀತಿ ಇಲ್ಲಿ ಹಿಪ್ ಹತ್ತಿರ ಮಿಡ್ ಪಾಯಿಂಟ್ ತೆಗೆದುಕೊಳ್ಬೇಕು. ಕ್ರೋಚ್ ಹಾಗೂ ನಾವು ಎಲ್ಲಿ ಶೇಪ್ ಕೊಟ್ಟಿದ್ದೇವೋ ಅಲ್ಲಿಂದ ನಾವು ಮಿಡಲಿಗೆ ಒಂದು ಮಾರ್ಕ್ ಮಾಡಿಕೊಂಡಾದ್ಮೇಲೆ ಇದನ್ನು ಬಾಟಮ್ವರೆಗೂ ಅದೇ ರೀತಿ ಮಾರ್ಕ್ ಮಾಡಬೇಕು. ಅಂದರೆ ಎಲ್ಲಿ ನಾವು ಎಷ್ಟು ಮಾರ್ಕ್ ಮಾಡಿದ್ದೇವೋ ಅಷ್ಟೇ ನಾವು ವೇಸ್ಟ್ ಹತ್ತಿರ ಕೂಡ ತೆಗೆದುಕೊಳ್ಬೇಕು. ಅಂದರೆ ಇದು ತೆಗೆದುಕೊಂಡಾದ್ಮೇಲೆ ನಾವು ಒಂದು ಸ್ಟ್ರೈಟ್ ಆಗಿ ಲೈನ್ ಎಳೆದುಕೊಳ್ಬೇಕು. ಆ ಲೈನಿಂದಲೇ ನಾವೆಲ್ಲ ಮಾರ್ಕ್ಗಳನ್ನು ಹಾಕ್ತೇವೆ. ಈಗ ಮೊದಲಿಗೆ ಈಗ ವೇಸ್ಟ್ ಹತ್ತಿರ ಇದೇ ರೀತಿ ಬಾಟಮಲ್ಲಿ ಕೂಡ ನಾವು ಮಾರ್ಕ್ ಮಾಡಬೇಕು. ಅಂದರೆ ಮಿಡ್ ಪಾಯಿಂಟ್ ನಾವು ಪೇಪರಲ್ಲಿ ಇಲ್ಲಿ ಮೇಲೆ ಸಿಕ್ಸ್ ಇಂಚ್ ಬಂದರೆ ಅಲ್ಲಿ ಕೆಳಗೆ ಕೂಡ ಪೇಪರ್ ಪೇಪರ್ ಎಡ್ಜಲ್ಲಿ ಎಲ್ಲಿವರೆಗೆ ಅಂತ ನೋಡಿಕೊಂಡು ಅದೇ ರೀತಿ ಆ ಎಡ್ಜಿಗೆ ಎಷ್ಟು, ಎಡ್ಜಿಂದ ಮಿಡ್ ಪಾಯಿಂಟ್ಗೆ ಎಷ್ಟು ಬರುತ್ತೋ ಅಷ್ಟನ್ನಲ್ಲಿ ಮಾರ್ಕ್ ಮಾಡ್ಕೋಬೇಕು. ಆಗ ನಮಗೆ ಸ್ಟ್ರೈಟ್ ಲೈನ್ ಸಿಗುತ್ತೆ. ನೋಡಿ, ಈ ಥರ ಸ್ಟ್ರೈಟ್ ಲೈನ್ ತೆಗೆದುಕೊಳ್ಬೇಕು. ನಂತರದ ಅಳತೆ ಇಲ್ಲಿಂದಲೇ ನಾವು ಈ ಸ್ಟ್ರೈಟ್ನ ಹಾಫ್ ಹಾಫಲ್ಲಿ ತೆಗೆದುಕೊಳ್ತೇವೆ. ಅಂದರೆ ಅರ್ಧ ಭಾಗ ಆಚೆ ಅರ್ಧ ಭಾಗ ಈಚೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ನೋಡಿ, ಇಲ್ಲಿ ಬಾಟಮ್ ಟ್ವೆಲ್ ಇದ್ದರೆ ಅದರ ನಾಲ್ಕರ ಭಾಗ ಮೂರು ಇಂಚ್ ಆಗತ್ತೆ. ಆಚೆ ಮೂರು ಮೂರು ಇಂಚು ಅಂದರೆ ಆರು ಇಂಚು ಟೋಟಲ್. ಇಲ್ಲಿ ಯಾವುದೇ ನಾನು ಸ್ಟಿಚಿಂಗ್ ಮಾರ್ಜಿನ್ ಮಾರ್ಜಿನ್ ತೆಗೆದುಕೊಳ್ತಾ ಇಲ್ಲ. ಯಾವ ಎಲ್ಲಿಂದ ಸ್ಟಿಚಿಂಗ್ ಲೈನ್ ಹೋಗುತ್ತೋ ಸ್ಟಿಚಿಂಗ್ ಹೋಗುತ್ತೋ ಅದೇ ಇದು ಲೈನ್. ಇದರ ಆಚೆ ನಮ್ಮದು ಮಾರ್ಜಿನ್ ಬರುತ್ತೆ. ಈಗ ನೋಡಿ, ಬೆಂಡ್ ಸ್ಕೇಲಲ್ಲಿ ನಾವು ಶೇಪರ್ ಶೇಪ್ ಕೊಡಬೇಕು. ಇದು ಇದನ್ನು ನಾವು ಶೇಪರ್ ಕೂಡ ಅಂತ ಹೇಳ್ತೇವೆ. ಶೇಪ್ ಪ್ಯಾಂಟಿಗೆ ಶೇಪ್ ಕೊಡೋದು ಇದೇ ಸ್ಕೇಲಿಂದ. ಇಲ್ಲಿಂದಲೇ ಇದರಿಂದಲೇ ಕೊಟ್ಟರೆ ನಮಗೆ ಕೈಯಲ್ಲಿ ಮಾರ್ಕ್ ಮಾಡಬೇಕಂತೇನಿಲ್ಲ, ಇದೇ ಕರೆಕ್ಟ್ ಆಗುತ್ತೆ. ಇನ್ನು ನಿಮಗೆ ಸ್ವಲ್ಪ ನಿಮ್ಮ ಫ್ಯಾಬ್ರಿಕ್ ಸ್ಟ್ರೆಚೇಬಲ್ ಆಗಿದ್ದರೆ ಇನ್ನೂ ಸ್ವಲ್ಪ ನಾವು ಇಲ್ಲಿ ಮೈನಸ್ ಮಾಡ್ಕೋಬಹುದು. ಅಂದರೆ ನಮ್ಮ ನೀ ಹತ್ತಿರ ಸ್ವಲ್ಪ ಮೈನಸ್ ಮಾಡ್ಕೋಬೋದು. ನಾನಿಲ್ಲಿ ಮೈನಸ್ ಮಾಡ್ಕೊಳ್ತಾ ಇಲ್ಲ, ಸ್ವಲ್ಪ ಲೂಸ್ ಇದ್ರೇ ಒಳ್ಳೆಯದು ಅಂತ. ಆಗ ನಮಗೆ ಇದು ಕಾಟನ್ ಫ್ಯಾಬ್ರಿಕ್ ಆಗಿರೋದ್ರಿಂದ, ನಾನು ಮಾಡೋ ಪ್ಯಾಂಟ್ ಸ್ಟಿಚ್ ಮಾಡೋದು ಕಾಟನ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಸ್ವಲ್ಪ ಲೂಸ್ ಬೇಕಾಗತ್ತೆ. ನೋಡಿ, ಈ ಥರ ಬೇಕಾದರೆ ನೀವು ಈ ಥರ ಕೂಡ ಮಾಡ್ಬೋದು. ನಿಮಗೆ ನೀ ಲೆಂತ್ ಎಲ್ಲಿ ಅಂತ ಗೊತ್ತಾಗದಿದ್ರೆ ಈ ಥರ ಮಾಡಿಕೊಂಡು ಮಾರ್ಕ್ ಮಾಡಿದರೆ ಕರೆಕ್ಟಾಗಿ ನೀ ಲೆಂತ್ ಸಿಗತ್ತೆ. ಇಲ್ಲಿಗೆ ನಮ್ಮ ಫ್ರಂಟ್ ಪಾರ್ಟ್ ಡ್ರಾಫ್ಟಿಂಗ್ ಮುಗಿದಿದೆ. ಈಗ ಕಟ್ ಮಾಡುವ, ಮಾರ್ಕಲ್ಲೇ ಕಟ್ ಮಾಡಬೇಕು. ಇಲ್ಲಿ ಯಾವುದೇ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ತಾ ಇಲ್ಲ. ಈಗ ಬ್ಯಾಕನ್ನು ಹೇಗೆ ಕಟ್ ಮಾಡೋದು ಅಂತ ನೋಡುವ. ಬ್ಯಾಕನ್ನು ಫ್ರಂಟನ್ನು ಈ ಈ ಥರ ಇಟ್ಕೊಂಡು ನಾವು ಮಿಡ್ ಪಾಯಿಂಟನ್ನು ಮೊದಲು ನೋಡ್ಕೋಬೇಕು. ಯಾಕೆಂದರೆ ಇದು ಸ್ಟ್ರೈಟಾಗಿ ಪೇಪರಲ್ಲಿ, ಅಂದರೆ ಡ್ರಾಫ್ಟಿಂಗ್ ಪೇಪರಲ್ಲಿ ನಾವು ಇದನ್ನು ಇಡಬೇಕಾಗತ್ತೆ. ನೋಡಿ, ಮೇಲೆ ಎಷ್ಟಿದೆಯೋ ಅಷ್ಟೇ ಕೆಳಗೂ ಇರಬೇಕು. ನಾವು ಅದನ್ನು ಹೇಗೆ ಕಂಡುಹಿಡಿಯೋದಂದರೆ, ಈ ನಾವು ಬ್ಯಾಕ್ ಪಾರ್ಟಿಗೆ ಇಟ್ಟ ಪೇಪರ್ನ ಎಡ್ಜಿಂದ ಎಷ್ಟು ಬಂದಿದೆಯೋ ಮಿಡ್ ಮಿಡ್ ಲೈನ್ ಅದನ್ನು ನಾವು ಕನ್ಸಿಡರ್ ಅಂದರೆ ನೋಡ್ಕೋಬೋದು.
ನೋಡಿ, ನಾವು ಇದರ ಹಿಪ್ ಹತ್ತಿರ ಯಾವುದೇ ಮಾರ್ಕ್ ಮಾಡಬೇಕಂತಿಲ್ಲ, ನಾವೆಲ್ಲ ಕ್ರೋಚ್ ಸೈಡಲ್ಲಿ ನಾವು ಲೂಸಿಂಗ್ ಕೊಡ್ತಾ ಹೋಗೋದು. ಇಲ್ಲಿ ಜಸ್ಟ್ ನಾನೀಗ ಮಾರ್ಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಯಾವುದೇ ನಾವು ಅಂದರೆ ಮಾರ್ ಲೂಸಿಂಗ್ ಕೊಡದೆ ಈ ಥರ ಲೈನ್ ಎಳೆದುಕೊಳ್ಬೇಕು. ಈಗ ನೋಡಿ, ನಾವು ಕ್ರೋಚ್ ಹತ್ತಿರ ಫ್ರಂಟ್ಗಿಂತ ಬ್ಯಾಕ್ ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಬೇಕು. ಅಂದರೆ ಒಂದೂವರೆ ಇಂಚ್, ಫ್ರಂಟಿಗಿಂತ ಬ್ಯಾಕ್ ಒಂದೂವರೆ ಇಂಚಿನಷ್ಟು. ನಾವು ಅದನ್ನು ಎಲ್ಲಿಂದ ತೆಗೆದುಕೊಳ್ಬೇಕು ಅಂದರೆ, ನಾವಿಗ ಹಾಫ್ ಇಂಚ್ ಮೈನಸ್ ಮಾಡಿದ್ದೇವಲ್ಲ, ಅಲ್ಲಿಂದ ತೆಗೆದುಕೊಳ್ಬೇಕು. ನಾನಿಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿದ್ದನ್ನು ಕಟ್ ಮಾಡಲಿಲ್ಲ, ಹಾಗೆ ಬಿಟ್ಟಿದ್ದೇನೆ. ನಾವು ಎಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿದ್ದೇವೋ ಅಲ್ಲಿಂದ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಬೇಕು. ನೋಡಿ, ನಾವು ಇಲ್ಲಿ ಎಷ್ಟು ಅಳತೆ ತೆಗೆದುಕೊಳ್ಬೇಕು ಅಂದರೆ, ನಾ ಇದಕ್ಕೆ ನಮ್ಮ ಹಿಪ್ ಡಿಸೈಡ್ ಮಾಡುತ್ತೆ. ಅಂದರೆ ಹಿಪ್ಪಿನ ಅಂದಾಜಿನ ಮೇಲೆ ನಾವಿಲ್ಲಿ ಒಂದೂವರೆ ಇಂಚ, ಒಂದು ಮುಕ್ಕಾಲು ಇಂಚ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಕ್ರೋಚ್ ಹತ್ತಿರ ಮೂರು ಇಂಚಿನಷ್ಟು ಲೂಸಿಂಗ್ ತೆಗೆದುಕೊಳ್ತಾ ಇದ್ದೇನೆ. ಮೂರು ಇಂಚು ಕಂಪಲ್ಸರಿ ತೆಗೆದುಕೊಳ್ಬೇಕು. ಅಂದರೆ ತರ್ಟಿ ಏಯ್ಟ್ ಸೈಜಿಗೆ ಮೂರು ಇಂಚಿನಷ್ಟು ಎಕ್ಸ್ಟ್ರಾ ಇಲ್ಲಿ ತೆಗೆದುಕೊಳ್ಬೇಕು. ಒಂದು ವೇಳೆ ಹಿಪ್ ಸೈಜ್ ಜಾಸ್ತಿ ಇದ್ದರೆ ಮೂರುವರೆ ನಾಲ್ಕು ಇಂಚಿನವರೆಗೂ ತೆಗೆದುಕೊಳ್ಬೇಕು ತೆಗೆದುಕೊಳ್ಬೋದು. ನೋಡಿ, ಹೀಗೆ ಇದನ್ನು ಸ್ಟ್ರೈಟಾಗಿ ಎಳೆದುಕೊಳ್ಬೇಕು. ಈ ಸ್ಟ್ರೈಟಾಗಿ ಎಳೆದುಕೊಂಡ ಗೆರೆಯ ಕೆಳಗೆ ಹಾಫ್ ಇಂಚಿನಷ್ಟು ಡೌನ್ ಬಂದು ಮತ್ತೆ ಶೇಪ್ ಕೊಡಬೇಕು. ಇಲ್ಲಿ ನೋಡಿ, ಹಿಪ್ ಸೈಜ್ ನಮ್ಮದು ತರ್ಟಿ ಏಯ್ಟ್, ಅದಕ್ಕೆ ನಾವು ಒಂದೂವರೆ ಇಂಚಿನಷ್ಟು ಲೂಸಿಂಗ್ ಕೊಡಬೇಕಾಗತ್ತೆ. ಇಲ್ಲಿ ಒಂದೂವರೆ ಇಂಚಿನ ಲೂಸಿಂಗ್ ಇದು ಬ್ಯಾಕಲ್ಲಿ ಮಾತ್ರ ಕೊಡಬೇಕು, ಫ್ರಂಟಲ್ಲಿ ಯಾವುದೇ ಕಾರಣಕ್ಕೂ ನಾವು ಫ್ರಂಟಲ್ಲಿ ಲೂಸಿಂಗ್ ಕೊಡಲಿಕ್ಕಿಲ್ಲ, ಬ್ಯಾಕಲ್ಲಿ ಕೊಡಬೇಕು. ಈಗ ನಾವು ಡ್ರಾ ಮಾಡ್ತಾ ಇರೋದು ಬ್ಯಾಕ್ ಪಾರ್ಟ್, ಹಾಗಾಗಿ ಇಲ್ಲಿ ಬ್ಯಾಕ್ ಪಾರ್ಟಿಗೆ ಈಗ ಕೊಡ್ತಾ ಇದ್ದೀನಿ. ಒಂದೂವರೆ ಇಂಚಿನ ಎರಡನೇ ಭಾಗ ಎಷ್ಟಾಗತ್ತೆ ಅಂದರೆ ಮುಕ್ಕಾಲು ಇಂಚಿನಷ್ಟು ಆಗುತ್ತೆ, ಅಂದರೆ ಪಾಯಿಂಟ್ ಸೆವೆಂಟಿ ಫೈವ್ನಷ್ಟು ಆಗುತ್ತೆ, ಝೀರೋ ಪಾಯಿಂಟ್ ಸೆವೆನ್ ಫೈವ್. ಅದಕ್ಕಿಂತ ಬೇಕು ಇನ್ನೂ ಲೂಸ್ ಬೇಕು ಅಂತ ಆದರೆ ಅದಕ್ಕಿಂತ ಒಂದು ಇಂಚಿನಷ್ಟು ಕೂಡ ಕೊಡ್ಬೋದು. ಆಗ ನಮಗೆ ಯಾವುದೇ ಅಂದರೆ ಸರಿಯಾಗಿ ಬೇ ಲೂಸಿಂಗ್ ಸಿಗುತ್ತೆ. ಕಂಪಲ್ಸರಿಯಾಗಿ ನಾವು ಒಂದೂವರೆ ಇಂಚಿನಷ್ಟು ಕೊಡಬೇಕು. ನಮಗೆ ಹೆಚ್ಚಿಗೆ ಬೇಕು ಅಂತಾದರೆ ಇನ್ನೂ ಹೆಚ್ಚಿಗೆ ಕೊಡ್ಬೋದು. ಇದನ್ನು ನಾವು ಮೇಲೆ ಸೇರಿಸ್ಕೋಬೇಕು. ಆಮೇಲೆ ಇದಕ್ಕೆ ಶೇಪ್ ಕೊಡಬೇಕು. ನೋಡಿ, ಈ ಥರ ಶೇಪನ್ನು ನೀಟಾಗಿ ಕೊಡಬೇಕು.
ನೀವು ಕರ್ವ್ ಮಾರ್ಕರಲ್ಲಿ ಕೂಡ ಕೊಡ್ಬೋದು. ಅಂದರೆ ಇಲ್ಲಿ ನೋಡಿ, ನಾನು ಹೇಳಿದ ಹಾಗೆ ಹಾಫ್ ಇಂಚ್ ಕೆಳಗೆ ಕೊಡಬೇಕು. ನೀವು ಬೇಕಾದರೆ ನೋಡಿ, ಈ ಥರ ಇಟ್ಟುಕೊಂಡು ನಾವು ಟೇಪನ್ನು ಇಟ್ಕೊಂಡು ಈ ಥರ ಕೆಳಗೆ ಕೊಡಬೇಕು. ಅದೇ ಲೈನಲ್ಲಿ ಕೊಡಬಾರ್ದು, ಅದಕ್ಕಿಂತ ಹಾಫ್ ಇಂಚ್ ಡೌನ್ ಬಂದು ಕೊಡಬೇಕು. ಇದು ಯಾಕೆ ಅಂದರೆ ನಾವಿಲ್ಲಿ ಬ್ಯಾಕ್ ಹಾಗೆ ಫ್ರಂಟನ್ನು ಜಾಯಿಂಟ್ ಮಾಡುವಾಗ ಬ್ಯಾಕ್ನ ನಮಗೆ ಫ್ಯಾಬ್ರಿಕ್ ಸ್ವಲ್ಪ ಉದ್ದ ಬರುತ್ತೆ. ಅಂದರೆ ಜಾಯಿಂಟ್ ಮಾಡುವಾಗ ಹೆಚ್ಚು ಕಡಿಮೆ ಆಗುತ್ತೆ, ಅಂದರೆ ಒಂದು ಸ್ವಲ್ಪ ಉದ್ದ ಬರುತ್ತೆ, ಹಾಫ್ ಇಂಚಿನಷ್ಟು ಉದ್ದ ಬಂದೇ ಬರುತ್ತೆ. ಅದಕ್ಕೆ ಬೇಕಾಗಿ ನಾವು ಹಾಫ್ ಇಂಚ್ ಮೊದಲೇ ಡೌನ್ ತೆಗೆದುಕೊಳ್ಬೇಕು. ಆಗ ನಾವು ಇದನ್ನು ಕ್ರೋಚ್ ಸೈಡಲ್ಲಿ ಜಾಯಿಂಟ್ ಮಾಡುವಾಗ ನಮಗೆ ಫ್ಯಾಬ್ರಿಕ್ ನೀಟಾಗಿ ಒಂದೇ ಲೆಂತಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ನಾವು ಬಾಟಮಲ್ಲಿ ಮಾತ್ರ ಒಂದು ಇಂಚಿನ ಲೂಸಿಂಗ್ ಕೊಟ್ಟರೆ ಸಾಕಾಗತ್ತೆ. ಅಂದರೆ ಒಂದು ಇಂಚಿನ ಇದು ಲೂಸಿಂಗ್, ಇದು ಮಾರ್ಜಿನ್ ಅಲ್ಲ, ಇದು ಲೂಸಿಂಗ್ ಕೊಡ್ತಾ ಇದ್ದೇನೆ. ಮಾರ್ಜಿನ್ ಯಾವಾಗ ಕೊಡೋದಂದ್ರೆ ನಾವು ಫ್ಯಾಬ್ರಿಕ್ ಇಟ್ಟ ಮೇಲೆ, ಫ್ಯಾಬ್ರಿಕ್ ಅನ್ನು ಇಡ್ತೇವಲ್ಲ, ಈ ಡ್ರಾಫ್ಟಿಂಗ್ ಅನ್ನು ಫ್ಯಾಬ್ರಿಕ್ ಮೇಲೆ ಇಟ್ಟ ಮೇಲೆ ನಾವು ಡ್ರಾ ಮಾಡ್ತೇವಲ್ಲ, ಆ ಟೈಮಲ್ಲಿ ನಾವು ಮಾರ್ಜಿನ್ ಕೊಡೋದು. ಇದರಲ್ಲಿ ಯಾವುದೇ ಮಾರ್ಜಿನ್ ಇಲ್ಲ, ಇದು ರೆಡಿ ಮೆಜರ್ಮೆಂಟ್. ಅಂದರೆ ನಾವು ಫೈನಲ್ ಸ್ಟಿಚ್ ಮಾಡ್ತೇವಲ್ಲ, ಆಗ ನಮಗೆ ಈ ಮೆಜರ್ಮೆಂಟಲ್ಲಿ ನಮ್ಮ ಪ್ಯಾಂಟ್ ನಿಲ್ಲುತ್ತೆ. ನೋಡಿ, ಈ ಥರ. ಇದರಲ್ಲಿ ನಿಮಗೆ ಯಾವುದೇ ಅಂದರೆ ಎಳೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ, ಯಾವುದೇ ಎಳೆದ ಎಳೆದ ಹಾಗೆ ಎಲ್ಲ ಆಗೋದಿಲ್ಲ. ನಾವು ಇದನ್ನು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸ್ಟ್ರೇಟ್ ಪ್ಯಾಂಟ್ ನಮಗೆ ಕೂತ್ಕೊಳ್ಳಿಕ್ಕೆಲ್ಲ ಅಷ್ಟು ಕಂಫರ್ಟೇಬಲ್ ಆಗಿರೋದಿಲ್ಲ. ಈ ರೀತಿ ಕಟ್ ಮಾಡೋದ್ರಿಂದ ನಿಮಗೆ ಕೆಳಗೆ ನೆಲದಲ್ಲಿ ಕೂತ್ಕೊಳ್ಳುವಾಗ ಕೂಡ ಏನು ಎಳೆದಾಡಿದಾಗೆ ಆಗೋದಿಲ್ಲ. ಇದನ್ನು ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ ಒಮ್ಮೆ ನೋಡಿ, ಖಂಡಿತ ನಿಮಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಅಷ್ಟು ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಇದರಲ್ಲಿ ಸಿಗುತ್ತೆ. ನಿಮಗೆ ನೋಡಿದಾಗಲೇ ಗೊತ್ತಾಗ್ಬೋದು. ಇಲ್ಲಿ ನೋಡಿ, ಕ್ರೋಚ್ ಹತ್ತಿರ ನಾನು ಎಷ್ಟು ಲೂಸಿಂಗ್ ಕೊಟ್ಟಿದ್ದೇನೆ ಅಂದ್ರೆ, ನಾವು ಕೆಲವು ಸಲ ಕ್ರೋಚ್ ಕೂಡ ಕೆಲವು ಟೈಲರ್ಸ್ ಕ್ರೋಚ್ ಕೂಡ ಅಂದರೆ ಮೆಜರ್ಮೆಂಟ್ ತೆಗೀತಾರೆ. ನಾನು ಈಗ ಇಲ್ಲಿ ತೆಗಿಲಿಲ್ಲ. ತೆಗೆದ್ರೆ ಒಂದು ವೇಳೆ ಈ ಸೈಜಿಗೆ ಟ್ವೆಂಟಿ ಸಿಕ್ಸ್ ನಮ್ಮ ಕ್ರೋಚ್ ಲೆಂತ್ ಬರುತ್ತೆ, ಅಂದರೆ ಫ್ರಂಟಿಂದ ಬ್ಯಾಕ್ನವರೆಗೂ. ಅದು ಕೂಡ ನಾವು ಮೆಜರ್ಮೆಂಟ್ ನೋಡಿ ಇಲ್ಲಿ ನಾವು ಲೂಸಿಂಗ್ ಕೊಡ್ಬೋದು. ನಾನಿಲ್ಲಿ ಲೂಸಿಂಗ್ ಅದು ಕೊಡಲಿಲ್ಲ, ಆದರೂ ಕೂಡ ಇದು ಪರ್ಫೆಕ್ಟಾಗಿ ಬರುತ್ತೆ. ನೀವು ಇದನ್ನು ಸ್ಟಿಚ್ ಮಾಡಿ ಹಾಕಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ಇದರದ್ದು ಹೇಗೆ ಅಂತ. ಇಲ್ಲಿ ನಾನು ಬೆಲ್ಟ್ ಮತ್ತೆ ಕಟ್ ಮಾಡ್ತೇನೆ, ಅಂದರೆ ಬೆಲ್ಟ್ ಈಗ ಕಟ್ ಮಾಡ್ತಾ ಇಲ್ಲ.
ನಾನು ಫ್ಯಾಬ್ರಿಕ್ ಕಟ್ ಮಾಡುವಾಗ ಬೆಲ್ಟನ್ನು ಕಟ್ ಮಾಡ್ತೇನೆ. ಈಗ ನೋಡಿ, ನಾವು ಫ್ಯಾಬ್ರಿಕಲ್ಲಿ ಹೇಗೆ ಇದನ್ನು, ಬಟ್ಟೆಯಲ್ಲಿ ಹೇಗೆ ಇದನ್ನು ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಅರ್ಧ ಅರ್ಧ ಇಂಚ್ ಮಾತ್ರ ನಾನು ಇಲ್ಲಿ ಸ್ಟಿಚಿಂಗಿಗೆ ಅಂದರೆ ಮಾರ್ಜಿನ್ ಬಿಡ್ತಾ ಇದ್ದೇನೆ, ಮತ್ತು ಎಕ್ಸ್ಟ್ರಾ ಎಲ್ಲೂ ಕೊ ಬಿಡ್ತಾ ಇಲ್ಲ. ನಿಮಗೆ ಬೇಕಾದರೆ ನೀವು ಮುಕ್ಕಾಲು ಇಂಚಿನಷ್ಟು ಕೂಡ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಕೊಡ್ಬೋದು. ನಾನಿಲ್ಲಿ ಕೊಡ್ತಾ ಇಲ್ಲ, ಯಾಕಂದರೆ ಮೊದಲೇ ಲೂಸಿಂಗ್ ಬೇಕಾದಷ್ಟು ಬಿಟ್ಟಿದ್ದೇನೆ. ಅಂದರೆ ಒಂದೂವರೆ ಇಂಚಿನ ಮೂರು ಇಂಚಿನಷ್ಟು ಕ್ರೋಚಲ್ಲಿಗೂ ಕೊಟ್ಟಿದ್ದೇನೆ. ಹಾಗೆ ಇಲ್ಲಿ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಲೂಸಿಂಗ್ ಇರೋದ್ರಿಂದ ನಾನು ಹಾಫ್ ಇಂಚಿನಷ್ಟು ಮಾತ್ರ ಇಲ್ಲಿ ಮಾರ್ಜಿನ್ ಕೊಡ್ತಾ ಇದ್ದೇನೆ. ಈಗ ನಾವು ಫ್ರಂಟಲ್ಲಿ ಬೆಲ್ಟ್ ಬೇಕಾದರೆ ಯಾವ ರೀತಿ ಕಟ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲಿಗೆ ನಮ್ಮ ಹಿಪ್ ಸೈಜ್ ಯಾವುದು ತರ್ಟಿ ಏಯ್ಟ್, ಅದರಿಂದ ನಾವು ವೇಸ್ಟ್ ಸೈಜನ್ನು ಮೈನಸ್ ಮಾಡಬೇಕು. ಇಲ್ಲಿ waist size thirty four, hip size thirty eight. Hip ಸೈಜಿಂದ waist size minus ಮಾಡಿದರೆ ಫೋರ್ ಇಂಚು ಉಳಿಯುತ್ತೆ. ಫೋರನ್ನು ನಾಲ್ಕು ಪಾರ್ಟ್ ಮಾಡಿದರೆ ಒಂದು ಇಂಚು. ಅದಕ್ಕೆ ಇಲ್ಲಿ ನೋಡಿ, ಹಾಫ್ ಹಾಫ್ ಇಂಚಿನ ಒಂದು ಟಕ್ಸ್ ಕೊಟ್ಟರೆ ಒಂದು ಇಂಚಿನ ಟಕ್ಸ್ ಆಗುತ್ತೆ ಟೋಟಲ್. ನೋಡಿ, ಈ ರೀತಿ ಟಕ್ಸ್ ಕೊಡಬೇಕು. ಇಲ್ಲಿ ಡೌನು ಅಂದರೆ ಟಕ್ಸ್ ಲೆಂತ್ ನಾನು ಒಂದು ಇಂಚ್ ಫೈವ್ ಇಂಚಿನಷ್ಟು ತೆಗೆದುಕೊಂಡಿದ್ದೇನೆ. ನೀವು ಎಷ್ಟು ಬೇಕಾದರೂ ತೆಗೆದುಕೊಳ್ಬೋದು. ನಂತರ ಇದನ್ನು ಟಕ್ಸನ್ನು ಕಟ್ ಮಾಡಿ ಅಥವಾ ಕಟ್ ಮಾಡಿ ನಾವು ಟಕ್ಸ್ ಇಟ್ಟು ಮತ್ತೆ ಸ್ಟಿಚ್ ಮಾಡ್ಬೋದು. ಮೊದಲು ಇದು ನಾನು ಫ್ರಂಟಿಗೆ ಬೆಲ್ಟ್ ಆಗಿರೋ ಕಾರಣ ಇಲ್ಲಿ ಫ್ರಂಟಲ್ಲಿ ಮಾತ್ರ ಟಕ್ಸ್ ಕೊಟ್ಟಿದ್ದೇನೆ. ಫ್ರಂಟು ಬ್ಯಾಕು ಎರಡೂ ಕಡೆ ನಮಗೆ ಬೆಲ್ಟ್ ಆದರೆ, ಬೆಲ್ಟ್ ಮಾಡೋದಾದರೆ ಎರಡೂ ಕಡೆ ನಾವು ಟಕ್ಸ್ ಕೊಡಬೇಕಾಗತ್ತೆ. ಅಂದರೆ ವೇಸ್ಟಲ್ಲಿ ಟೋಟಲ್ ತರ್ಟಿ ಫೋರ್ ಇಂಚ್ ಬರಬೇಕು. ಸ್ಟ್ರೇಟ್ ಪ್ಯಾಂಟ್ ಕಟ್ ಮಾಡೋ ವೆರಿ ಈಸಿ ಮೆಥಡ್ ಇದು, ನೀವು ಕೂಡ ಟ್ರೈ ಮಾಡಿ. ಇಲ್ಲಿಗೆ ನಮ್ಮ ಡ್ರಾಫ್ಟಿಂಗ್ ಮುಗಿಯಿತು. ನನ್ನ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಪ್ಲೀಸ್ ಲೈಕ್, ಶೇರ್, ಹಾಗೆಯೇ ಫ್ರೆಂಡ್ಸ್ನೊಟ್ಟಿಗೆ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.